ನಮಸ್ತೆ ಸ್ನೇಹಿತರೆ, Vamana Trivikrama ಚಾನೆಲ್ನ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಮನುಷ್ಯನ ಮರಣದ ನಂತರ ಆತನ ಆತ್ಮ ಒಂದು ವರ್ಷ ಯಮಮಾರ್ಗದಲ್ಲಿ ಸಂಚರಿಸಿ ಕೊನೆಗೆ ಯಮಲೋಕವನ್ನು ಸೇರಬೇಕಾದರೆ ಯಮಮಾರ್ಗದಲ್ಲಿ ಆತ್ಮಕ್ಕೆ ಆಗುವ ತೊಂದರೆಗಳನ್ನು ಕೇಳಿದ್ದೇವೆ. ಈಗಿನ ವಿಡಿಯೋದಲ್ಲಿ ಆತ್ಮ ಯಮಲೋಕಕ್ಕೆ ತಲುಪಿದ ಮೇಲೆ ಅದರ ಪಾಪ ಪುಣ್ಯಗಳ ಆಧಾರದಲ್ಲಿ ಯಮಧರ್ಮ ನರಕದಲ್ಲಿ ವಿಧಿಸುವ ಭಯಂಕರ ಶಿಕ್ಷೆಗಳ ಬಗ್ಗೆ ಗರುಡ ಪುರಾಣದ ಆಧಾರದಲ್ಲಿ ತಿಳಿಯೋಣ. ಮನುಷ್ಯ ಮರಣ ಹೊಂದಿದ ಒಂದು ವರ್ಷ ಯಮಮಾರ್ಗದಲ್ಲಿ ಸಂಚರಿಸಿ ಕೊನೆಗೆ ಯಮಲೋಕಕ್ಕೆ ಬರುತ್ತಾನೆ. ಆ ಯಮಲೋಕದಲ್ಲಿ ಎಲ್ಲೆಲ್ಲಿಯೂ ಶೋಕತಪ್ತರಾದ ಆತ್ಮಗಳ ಚೀರಾಟ ಕಿರುಚಾಟಗಳೇ ಕೇಳಿಸುತ್ತಿರುತ್ತದೆ. ಯಮಧರ್ಮನ ಅರಮನೆಯ ದ್ವಾರಪಾಲಕನಾದ ಧರ್ಮಧ್ವಜ ಎನ್ನುವವನ ಬಳಿಗೆ ಯಮದೂತರು ಈ ಆತ್ಮವನ್ನ ಎಳೆದು ತರುತ್ತಾರೆ. ಆಗ ಧರ್ಮಧ್ವಜನು ಈ ಆತ್ಮವು ಮಾಡಿರುವ ಪಾಪ ಪುಣ್ಯಗಳ ವಿವರಗಳನ್ನು ಚಿತ್ರಗುಪ್ತನಿಗೆ ತಿಳಿಸುತ್ತಾನೆ. ಪ್ರತಿ ಆತ್ಮದ ಪಾಪ ಪುಣ್ಯಗಳು ಯಮಧರ್ಮನಿಗೆ ತಿಳಿದಿದ್ದರೂ ಕೂಡ ಸಾಂಪ್ರದಾಯಿಕವಾಗಿ ಆತ್ಮದ ವಿವರಗಳನ್ನು ಯಮಧರ್ಮ ಚಿತ್ರಗುಪ್ತನಿಂದ ಕೇಳಿ ತಿಳಿಯುತ್ತಾರೆ. ಆಗ ಚಿತ್ರಗುಪ್ತನು ಬ್ರಹ್ಮನ ಮಕ್ಕಳಾದ ಶ್ರವಣರು ಹಾಗೂ ಅವರ ಪತ್ನಿಯಾದ ಶ್ರವಣಿಯರಿಂದ ಈ ಆತ್ಮವು ಮಾಡಿರುವ ಪಾಪ ಪುಣ್ಯಗಳನ್ನು ಯಮಧರ್ಮನಿಗೆ ಕೇಳಿಸುತ್ತಾನೆ. ಈ ಶ್ರವಣ ಶ್ರವಣಿ ಎಂಬ ದೇವತೆಗಳು ದೂರ ಸಂವೇದನಾ ಶಕ್ತಿ ಉಳ್ಳವರಾಗಿದ್ದು, ಅವರು ಮೂರು ಲೋಕಗಳಲ್ಲಿಯೂ ಸಂಚರಿಸುತ್ತಾ ಪ್ರತಿ ಜೀವಿಗಳು ಪ್ರತಿಯೊಂದು ಕ್ಷಣಗಳಲ್ಲಿಯೂ ಮಾಡುವ ಪಾಪ ಪುಣ್ಯಗಳನ್ನು ತಿಳಿದುಕೊಳ್ಳುತ್ತಿರುತ್ತಾರೆ. ಮಾನವರು ಮಾಡುವ ಪಾಪ ಪುಣ್ಯಗಳನ್ನು ಹಗಲಿನಲ್ಲಿ ಸೂರ್ಯ, ರಾತ್ರಿಯಲ್ಲಿ ಚಂದ್ರ, ಅಗ್ನಿ, ವಾಯು, ಭೂಮಿ, ನೀರು ಮತ್ತು ಯಮ ಇವರುಗಳು ಬಲ್ಲವರಾಗಿರುತ್ತಾರೆ. ಚಿತ್ರಗುಪ್ತ, ಶ್ರವಣ, ಸೂರ್ಯ ಮತ್ತು ಯಮಧರ್ಮ ದೇವರು ಒಂದು ರೂಪದಿಂದ ಮನುಷ್ಯರ ದೇಹದಲ್ಲಿದ್ದು ಮನುಷ್ಯರು ಮಾಡುವ ಎಲ್ಲ ಕರ್ಮಗಳಿಗೆ ಸಾಕ್ಷಿಗಳಾಗಿರುತ್ತಾರೆ. ಈ ಶ್ರವಣ ಶ್ರವಣೀಯರಿಂದ ಮಾನವನ ಪಾಪಗಳು ನಿರ್ಧಾರವಾದ ನಂತರ ಯಮಧರ್ಮ ತನ್ನ ಕರಾಳ ಸ್ವರೂಪವನ್ನು ಪ್ರಕಟಪಡಿಸುತ್ತಾನೆ. ಯಮಧರ್ಮನ ಆ ಭಯಂಕರ ರೂಪವನ್ನು ಕಂಡೊಡನೆ ಈ ಪಾಪಿ ಜೀವಿಯು ನಡುಗಿ ಕೂಗಾಡುತ್ತಾನೆ. ಪಾಪ ಮಾಡಿರುವ ಆತ್ಮಗಳಿಗೆ ಯಮಧರ್ಮನು ಪರ್ವತದಂತೆ ದೊಡ್ಡ ದೇಹವುಳ್ಳವನು, ಕಪ್ಪು ಬಣ್ಣದವನು, ಕೈಗಳಲ್ಲಿ ಅತ್ಯಂತ ಹರಿತವಾದ ಆಯುಧಗಳನ್ನು ಹಿಡಿದು ಎಂಥವರು ನೋಡಿದರೂ ಭಯ ಹುಟ್ಟಿಸುವ ಕೋರೆದಾಡೆಗಳನ್ನು ಉಳ್ಳವನಾಗಿ ಕಾಣಿಸಿಕೊಳ್ಳುತ್ತಾನೆ. ಇಂತಹ ಯಮಧರ್ಮನ ಬಳಿ ಮತ್ತೊಂದು ಭಯಂಕರ ರೂಪದಿಂದ ಚಿತ್ರಗುಪ್ತನು ನಿಂತಿರುತ್ತಾನೆ.
ಆಗ ಚಿತ್ರಗುಪ್ತನು ಪಾಪ ಮಾಡಿದ ಆತ್ಮಗಳಿಗೆ ನಮ್ಮ ರಾಜನಾದ ಯಮಧರ್ಮ ಯಾವುದೇ ಭೇದ ಭಾವವನ್ನು ಮಾಡದೆ ಮನುಷ್ಯರು ಮಾಡಿದ ಪಾಪಗಳಿಗನುಸಾರವಾಗಿ ಶಿಕ್ಷೆ ನೀಡಿದ್ದಾನೆ. ಇಂದು ನೀವು ದುಃಖಪಟ್ಟು ಏನೂ ಪ್ರಯೋಜನವಿಲ್ಲ ಎಂದು ಹೇಳಿ ಯಮನಾಜ್ಞೆಯನ್ನು ಪಾಲಿಸುವಂತೆ ಯಮದೂತರಿಗೆ ಆದೇಶ ಮಾಡುತ್ತಾನೆ. ಆಗ ಯಮದೂತರು ಪಾಪಿಗಳನ್ನು ಅವರು ಮಾಡಿದ ಪಾಪಕರ್ಮಗಳ ಆಧಾರದಲ್ಲಿ ಶಿಕ್ಷೆ ನೀಡಲು ಎಳೆದೊಯ್ಯುತ್ತಾರೆ. ಪಾಪಿಗಳು ಇದರಿಂದ ದುಃಖ ಅನುಭವಿಸುತ್ತಾ ನರಕದ ಕಡೆಗೆ ಹೋಗುತ್ತಾರೆ. ಯಮದೂತರಿಗೆ ಯಾವುದೇ ರೀತಿಯ ಕರುಣೆ, ದಯೆ ಇರುವುದಿಲ್ಲ. ಯಮನ ಆದೇಶವನ್ನು ಪಾಲಿಸುವುದು ಮಾತ್ರ ಯಮದೂತರ ಕರ್ತವ್ಯವಾಗಿರುತ್ತದೆ. ಗರುಡ ಪುರಾಣದ ಪ್ರಕಾರ ಯಮಲೋಕದಲ್ಲಿ ಎಂಬತ್ನಾಲ್ಕು ಲಕ್ಷ ವಿಧದ ನರಕಗಳು ಇವೆ ಎಂದು ಉಲ್ಲೇಖಿಸಲಾಗುತ್ತದೆ. ಅದರಲ್ಲಿ ಮುಖ್ಯವಾದ ಇಪ್ಪತ್ತೊಂದು ನರಕಗಳಿವೆ. ಅವುಗಳೆಂದರೆ ತಾಮಿಶ್ರ, ಅಂಧತಾಮಿಶ್ರ, ರೌರವ, ಮಹಾರೌರವ, ಶಾಲ್ಮಲಿ, ಕುಡ್ಮಲ, ಕಾಲಸೂತ್ರಕ, ಪೂತಿ, ಮೃತ್ತಿಕ, ಸಂಘಾತ, ಲೋಹಿತೋದ, ಸವಿಷ, ಸಂಪ್ರತಾಪನ, ಮಹಾನಿರಯ, ಕಾಕೋಲ, ಸಂಜೀವನ, ಮಹಾಪಥಿ, ಅವೀಚಿ, ಕುಂಭೀಪಾಕ, ಲೋಹಶಂಕು ಮತ್ತು ಅಸಿಪತ್ರವನ. ಈ ಎಲ್ಲ ನರಕಗಳಲ್ಲಿ ಪಾಪಿಜೀವಿಗಳು ಭೂಲೋಕದಲ್ಲಿ ತಾವು ಮಾಡಿದ ಪಾಪಕರ್ಮಗಳ ಆಧಾರದಲ್ಲಿ ಶಿಕ್ಷೆಯನ್ನು ಅನುಭವಿಸಲೇಬೇಕಾಗುತ್ತದೆ. ಭೂಮಿಯ ಮೇಲೆ ಸದಾಕಾಲವು ಪಾಪಕರ್ಮಗಳಲ್ಲಿ ನಿರತರಾದ ಪಾಪಿಗಳು ಒಂದು ನರಕದಿಂದ ಇನ್ನೊಂದು ನರಕಕ್ಕೆ ದುಃಖವನ್ನು ಅನುಭವಿಸುತ್ತಾ ಸಾಗುತ್ತಿರುತ್ತಾರೆ. ದೇವರು ಇಲ್ಲ ಎನ್ನುವವರು, ವೇದ ಪುರಾಣ, ಭಗವದ್ಗೀತೆ ಮುಂತಾದ ಗ್ರಂಥಗಳನ್ನು ನಿಂದಿಸುವವರು, ರಾಮಾಯಣ ಮಹಾಭಾರತ ಗ್ರಂಥಗಳ ಬಗ್ಗೆ ಅಪಪ್ರಚಾರ ಮಾಡುವವರು, ರಾಮ, ಕೃಷ್ಣ, ಆಂಜನೇಯ, ಶಿವ, ಗಣೇಶ ಮುಂತಾದ ದೇವರುಗಳನ್ನು ಅವಹೇಳನ ಮಾಡುವವರು ಈ ನರಕದಲ್ಲಿ ಶಿಕ್ಷೆಯನ್ನು ಅನುಭವಿಸುತ್ತಾರೆ. ಮತ್ತೆ ಅವರಿಗೆ ಭೂಮಿಯಲ್ಲಿ ಮನುಷ್ಯ ಜನ್ಮ ಸಿಗಬೇಕಾದರೆ ಬಹಳ ಸಮಯ ಬೇಕಾಗುತ್ತದೆ.